ಬಿಂದು, ಒಂದ್ ಮಾತು ಕೇಳಲ?
ಕೇಳು.
ಬೇಜಾರ್ ಮಾಡ್ಕೋಬಾರ್ದು, ಸಿಟ್ಟು ಮಾಡ್ಕೋಬಾರ್ದು.
ಮಾಡ್ಕಣಲ್ಲ, ಹೇಳು.
ನೋಡಿ, ಇದೇ ಇದೇ ಹೇಳಿದ್ದು, ಸಿಟ್ಟು ಮಾಡ್ಕೋಬಾರ್ದು.
ಇಲ್ಲ.
ಏನೋ ಅಂತ ಕೇಳ್ತೀನಿ.
ಮಾಡ್ಕೊಳಲ್ಲ, ಹೇಳಿ.
ಈಗ ಬೆಳಗ್ಗೆ ಹೊತ್ತೆಲ್ಲ ಬೈತಾ ಇರ್ತೀಯ ನನ್ನ, ಅದು ರೂಢಿ ಆಗೋಗ್ಬಿಟ್ಟಿದೆ, ಪರವಾಗಿಲ್ಲ ಬೈಯಿ ಬೆಳಗ್ಗೆ ಹೊತ್ತು. ಆದ್ರೆ ಈಗೀಗ ನೀನು ರಾತ್ರಿ ಮಲ್ಕಂಡ್ ಮೇಲೂ ಬೈತಾ ಇರ್ತೀಯ.
ಮಲ್ಕೊಂಡಿದ್ದಾಗ್ಲ?
ಮಲಗಿದ ಮೇಲೆ ನಿನ್ನೆ ರಾತ್ರಿ ನನಗ್ ಬಾಯಿಗೆ ಬಂದಂಗ್ ಬೈಕಳ್ತಾ ಇದ್ದೆ ಅದು.
ಹೌದಾ?
ಮಲಗಿದ ಮೇಲೂ ಬೈಯಕ್ ಶುರು ಮಾಡ್ಬಿಟ್ಟಿದೀಯ. ಅದು ಮಾಡ್ಬೇಡ ಅಂತ ಕೇಳ್ತಿರೋದು.
ಏ, ಅದ್ ನಿಮ್ ಭ್ರಮೆ ಇರ್ಬೇಕು.
ಏ ಇಲ್ಲ, ಕೇಳಿಸ್ಕಂಡೆ, ನಿದ್ದೆಲ್ ನನ್ನ ಚೆನ್ನಾಗಿ ಬೈಕಳ್ತಾ ಇದ್ದೆ ನೀನು.
ನಿಜವಾಗ್ಲೂ ಇಲ್ಲ ರೀ, ನಿದ್ದೆಲೆಲ್ಲ ಬೈಕ ನಿಮ್ ಭ್ರಮೆನೆ.
ಭ್ರಮೇನಾ? ನನ್ ಮಾತು ಕೇಳಿಸ್ಕೊಂಡಿದ್ ಭ್ರಮೇನಾ?
ಅದು ಭ್ರಮೆ ಅಂದಿದ್ದು ನಾನ್ ನಿದ್ದೆ ಮಾಡ್ತಿದ್ದೆ ಅಂತ ನೀನ್ ಅನ್ಕಂಡಲ್ಲ, ಅದು ಭ್ರಮೆ.
ಹಂಗ.
ಅರ್ಥ చేసుకో.